ಸೆಪ್ಟೆಂಬರ್ 17ಕ್ಕೆ 75 ವರ್ಷ ಪೂರೈಸಲಿರುವಂತಹ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿತಾರ? ಅವರಾಗಿಯೇ ಕೆಳಗಿಳಿತಾರ ಅಥವಾ RSS ಅವರನ್ನ ಕೆಳಗಿಳಿಸುತ್ತಾ? ಸದ್ಯದ ಪರಿಸ್ಥಿತಿಯಲ್ಲಿ ಮೋದಿ ಅವರನ್ನ ಬಿಟ್ಟು ಬಿಜೆಪಿ ಸರ್ವೈವಲ್ ಆಗೋದು ಬಹಳ ಕಷ್ಟ. ಹಾಗಾಗಿ RSS ಇಂಥ ರಿಸ್ಕ್ ಅನ್ನ ತೆಗೆದುಕೊಳ್ಳುತ್ತಾ? ಬಿಜೆಪಿ ಮತ್ತು RSS ನಡುವೆ ಶೀತಲ ಸಮರ ಇರೋದು ನಿಜ. ಅದರಲ್ಲೂ ಮೋದಿ, ಅಮಿತ್ ಶಾ ಮತ್ತು RSS ನಡುವೆ ಶೀತಲ ಸಮರ ಇರೋದು ನಿಜ. ಹಾಗಂತ ಮೋದಿ ಅವರನ್ನ ಕೆಳಗಿಳಿಸುವ ಮಟ್ಟಕ್ಕೆ ಹೋಗುತ್ತಾ RSS? Narendra Modi ಅವರನ್ನ PM ಸ್ಥಾನದಿಂದ ಕೆಳಗಿಳಿಸುವ ಕಸರತ್ತಿನಲ್ಲಿ RSS success ಆಗತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೇಶ್ ಬೂಕನಕೆರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಅಮಿತ್ ಶಾ ಮತ್ತು RSS ನಾಯಕರ ನಡುವೆ ಶೀತಲ ಸಮರ ಇದೆ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಇದಕ್ಕೆ ಪೂರಕ ಎನ್ನುವಂತೆ RSS ನಾಯಕರು ಶತಾಯಗತಾಯ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿಸುವಂತಹ ಕಸರತ್ತನ್ನು ನಡೆಸ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಬಿಜೆಪಿಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಒಂದು ಅಲಿಖಿತ ನಿಯಮ ಜಾರಿಗೆ ಬಂದಿದೆ. ಅದೇನಪ್ಪಾ ಅಂತಂದ್ರೆ 75 ವರ್ಷ ತುಂಬಿದವರು ಹುದ್ದೆಯನ್ನ ಬಿಟ್ಕೊಡ್ಬೇಕು ಅಂತ. ಈಗ ಸೆಪ್ಟೆಂಬರ್ 17ಕ್ಕೆ ನರೇಂದ್ರ ಮೋದಿ ಅವರಿಗೂ 75 ವರ್ಷ ತುಂಬುತ್ತೆ. ಅದರಿಂದಾಗಿ ಅದೇ ನೆಪವನ್ನು ಇಟ್ಕೊಂಡು RSS ನಾಯಕರು ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸ್ತಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಿದ್ದಾವೆ. ಸದ್ಯದ ವಾಸ್ತವ ಇನ್ನೊಂದೇನಪ್ಪಾ ಅಂದ್ರೆ, ನರೇಂದ್ರ ಮೋದಿ ಅವರನ್ನ ಬಿಟ್ಟು ಬಿಜೆಪಿ ಸರ್ವೈವಲ್ ಆಗೋದು ಬಹಳ ಕಷ್ಟ. ಆದರೂ ಕೂಡ RSS ನಾಯಕರು ರಿಸ್ಕ್ ತಗೋತಾರ? ಅದು ಒಂದು ದೊಡ್ಡ ಪ್ರಶ್ನೆ. ಆದರೆ RSS ನಾಯಕರು ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸುವಂತಹ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಅಂತೇಳಿ ಕೆಲವು ಸುಳಿವುಗಳು ಸಿಕ್ಕಿದವೆ. ಅಂತ 7 ಸುಳಿವುಗಳು ಸಿಕ್ಕಿದವೆ. ಅವುಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ವೀಕ್ಷಕರೇ, ಇದು ನಿಮಗೆಲ್ಲ ಗೊತ್ತಿರುವಂಥ ಸುಳಿವು. ಇತ್ತೀಚೆಗೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು 75 ವರ್ಷ ಆದವರು ಹುದ್ದೆಯನ್ನು ಬಿಟ್ಕೊಡ್ಬೇಕು ಅನ್ನುವ ಕಂಟೆಕ್ಸ್ಟಲ್ಲಿ ಮಾತನಾಡಿದರು. ಆಮೇಲೆ ಉಲ್ಟಾ ಹೊಡೆದ್ರು, ಅದು ಬೇರೆ ವಿಷಯ. ಆದರೆ ಹಾಗೆ ಮಾತನಾಡಿದರು. ಮೋಹನ್ ಭಾಗವತ್ ಅವ್ರಿಗೆ ಇಂಥ ಹೇಳಿಕೆ ನೀಡಿದರೆ ಅದು ನರೇಂದ್ರ ಮೋದಿ ಅವ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲದೆ ಇರುವಂಥ ವಿಷಯ ಏನಲ್ಲ. ಆದರೂ ಕೂಡ ಹೇಳಿದರು. ಅಂದರೆ ಈ ವಿಷಯ ಚರ್ಚೆ ಆಗಲಿ ಅನ್ನುವ ಉದ್ದೇಶ ಅವ್ರದ್ದಿರ್ಬೋದು. ಒಟ್ಟಿನಲ್ಲಿ 75 ವರ್ಷ ಆದವರು ಹುದ್ದೆಯನ್ನು ಬಿಟ್ಕೊಡ್ಬೇಕು ಅನ್ನುವ ಕಂಟೆಕ್ಸ್ಟಲ್ಲಿ ಅವರು ಮಾತನಾಡಿದರು.
ಇದು RSS ಮೋದಿಯವರನ್ನು ಕೆಳಗಿಳಿಸಲಿಕ್ಕೆ ನಡೆಸ್ತಿರುವ ತಯಾರಿಯ ಒಂದು ಸುಳಿವು ಅನ್ನುವಂಥ ವ್ಯಾಖ್ಯಾನ ಆಗ್ತಾ ಇದೆ. ನಂಬರ್ 2, BJPಯ ಹಿರಿಯ ನಾಯಕ ಮತ್ತು ಮಾರ್ಗದರ್ಶಕ ಮಂಡಳಿಯ ಸದಸ್ಯ. ಮಾರ್ಗದರ್ಶಕ ಮಂಡಳಿ ಅಂದರೆ 75 ವರ್ಷ ಆದವರು ಹುದ್ದೆಯನ್ನು ಬಿಟ್ಟುಕೊಟ್ಟು ಆ ಮಾರ್ಗದರ್ಶಕ ಮಂಡಳಿಯಲ್ಲಿ ಇರ್ತಾರೆ. ಅಂತಹ ಮಾರ್ಗದರ್ಶಕ ಮಂಡಳಿಯ ಸದಸ್ಯರಾದಂತಹ ಮುರಳಿ ಮನೋಹರ್ ಜೋಶಿಯವರು ಕೇಂದ್ರದ ಆರ್ಥಿಕ ನೀತಿಗಳ ಬಗ್ಗೆ ಕಟುವಾಗಿ ಮಾತನಾಡಿದರೆ, ಅದು ಮೋಹನ್ ಭಾಗವತ್ ಅವರ ಸಮ್ಮುಖದಲ್ಲಿ. ಮುರಳಿ ಮನೋಹರ್ ಜೋಶಿ ಮಾತನಾಡಿದ ನಂತರ ಮಾತನಾಡಿದ ಮೋಹನ್ ಭಾಗವತ್ ಅವರು ಜೋಶಿಯವರ ಮಾತುಗಳನ್ನು ಅನುಮೋದಿಸಿದರೆ. ಇವೆಲ್ಲವೂ ನಡೆದಿರೋದು RSS ಉಪನ್ಯಾಸ ಕಾರ್ಯಕ್ರಮದಲ್ಲಿ. ಅಂದರೆ ಮೋದಿಯ ಆರ್ಥಿಕ ನೀತಿಗಳನ್ನು ಟೀಕಿಸುವ ಮೂಲಕ ಸ್ವಲ್ಪ ಅಂತರವನ್ನು ಕಾಯ್ಕೊಳ್ಳುವಂಥ ಪ್ರಯತ್ನವನ್ನು RSS ಮಾಡ್ತಿದೆ. ಮತ್ತೆ ನೋಡಿ, ಯಾರಿಂದ ಆ ಮಾತುಗಳನ್ನು ಆಡಿಸಿದೆ ಅಂತಂದ್ರೆ ಮುರಳಿ ಮನೋಹರ್ ಜೋಶಿ ಅವರಿಂದ ಆಡಿಸಿದೆ. ಹಿರಿಯ ನಾಯಕ, ಅವರನ್ನ ಈಗ ಟೀಕೆ ಮಾಡಲಿಕ್ಕೆ ಬರಲ್ಲ. ಅವರು ಅತ್ಯಂತ ಅನುಭವಿ ನಾಯಕ, BJPಯನ್ನು ಕಟ್ಟಿ ಬೆಳೆಸಿದ ಅಂತ ನಾಯಕ, ಲಾಲ್ ಕೃಷ್ಣ ಅಡ್ವಾಣಿಯವರಷ್ಟೇ ಕೆಲಸ ಮಾಡಿದಂತಹ ನಾಯಕ. ಅಂಥವರಿಂದ ಮೋದಿಯ ಆರ್ಥಿಕ ನೀತಿಗಳನ್ನು ಟೀಕೆ ಮಾಡಿಸಿದೆ RSS ತನ್ನ ಉಪನ್ಯಾಸ ಕಾರ್ಯಕ್ರಮದಲ್ಲಿ. ಇದು ಎರಡನೇ ಸುಳಿವು. ನಂಬರ್ 3, ಉಪರಾಷ್ಟ್ರಪತಿಯ ಚುನಾವಣೆ BJPಯ ಪಾಲಿಗೆ ಕಗ್ಗಂಟಾಗಿದೆ. BJP ಪಾಲಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ narendra modi ಮತ್ತು ಅಮಿತ್ ಶಾ ಅವರ ಪಾಲಿಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಇದರ ಪರಿಣಾಮವಾಗಿ ನಾನಾ ಬೆಳವಣಿಗೆಗಳು ನಡೀತಿದ್ದಾವೆ. ಒಂದು, ಅಮಿತ್ ಶಾ ಅವರು ಸಮಾಜವಾದಿ ಪಕ್ಷದ ಸಂಸದರ ಜೊತೆ ಮಾತನಾಡಿದರೆ ಅನ್ನುವಂತಹ ಫೋನ್ ಕಾಲ್ ವೈರಲ್ ಆಗಿದೆ. ನಿಜಕ್ಕೂ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರಿಗೆ ವಿಶ್ವಾಸ ಇದ್ದಿದ್ರೆ, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ BJP ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸ ಇದ್ದಿದ್ರೆ ಅವರು ಯಾಕೆ ಸಮಾಜವಾದಿ ಪಕ್ಷದ ಸಂಸದರ ಜೊತೆ ಮಾತನಾಡಿದರು ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಅಷ್ಟೇ ಅಲ್ಲ, ಉಪರಾಷ್ಟ್ರಪತಿ ಚುನಾವಣೆ ತಾವು ಅಂದುಕೊಂಡಷ್ಟು ಸುಲಭ ಇಲ್ಲ ಅನ್ನುವ ಕಾರಣಕ್ಕೋಸ್ಕರವೇ narendra modi ಅವರು ತಮ್ಮ ಆಪ್ತ ಉದ್ಯಮಿ ಗೌತಮ್ ಅದಾನಿ ಅವರನ್ನ NCP ನಾಯಕ ಶರದ್ ಪವಾರ್ ಅವರ ಬಳಿಗೆ ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅಂದರೆ NCP ಸಪೋರ್ಟನ್ನು narendra modi ಮತ್ತು ಅಮಿತ್ ಶಾ ನಿರೀಕ್ಷೆ ಮಾಡ್ತಿದ್ದಾರೆ. ಅದನ್ನು ಆಪರೇಟ್ ಮಾಡಲಿಕ್ಕೆ ಗೌತಮ್ ಅದಾನಿಯನ್ನು ಬಳಸ್ಕೊಳ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಶರದ್ ಪವಾರ್ ಮತ್ತು ಗೌತಮ್ ಅದಾನಿ ಕೂಡ ಆಪ್ತರು, ಗುಡ್ ಬುಕ್ಸಲ್ಲಿ ಇರುವಂಥವ್ರು. ಆ ಕಾರಣಕ್ಕೋಸ್ಕರ ಗೌತಮ್ ಅದಾನಿ ಮೂಲಕ NCP ಬೆಂಬಲ ಪಡೆಯುವ ಪ್ರಯತ್ನವನ್ನು ಮೋದಿ ಮತ್ತು ಅಮಿತ್ ಶಾ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇದಲ್ಲದೆ NDA ಮಿತ್ರ ಪಕ್ಷವಾಗಿರುವಂತಹ TDP ಕೂಡ ಕೈ ಕೊಡಬಹುದು ಎನ್ನುವಂಥ ಅನುಮಾನ narendra modi ಮತ್ತು ಅಮಿತ್ ಶಾ ಅವರಿಗೆ ಬಂದಿದೆ.
ಇದರಲ್ಲಿ ಬೇರೆ ಲೆಕ್ಕಾಚಾರ ಇರ್ಬೋದು. ಏನಪ್ಪ ಅಂತಂದರೆ, ಚಂದ್ರಬಾಬು ನಾಯ್ಡು ಅವರಿಗೆ ಈಗ ನಾನು ಏನೋ ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲೇ ಮಗನನ್ನು ಮುಖ್ಯಮಂತ್ರಿ ಮಾಡಿ ತಾನು ಕೇಂದ್ರ ಸಚಿವ ಸಂಪುಟಕ್ಕೆ ಹೋಗ್ಬಿಡ್ಬೋದು ಅನ್ನುವಂಥ ಲೆಕ್ಕಾಚಾರ ಇರ್ಬೋದು. ಆ ಕಾರಣಕ್ಕೋಸ್ಕರ ಅವರು ಇದೇ ಸರಿಯಾದ ಸಮಯ ಅಂತೇಳಿ narendra modi ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೋದು. ಮೊನ್ಮೊನ್ನೆ ಚಂದ್ರಬಾಬು ನಾಯ್ಡು ಅವರ ಮಗ ನಾರಾ ಲೋಕೇಶ್ ಅವರನ್ನ ದೆಹಲಿಗೆ ಕಳಿಸಿ ಮೋದಿ ಅವರನ್ನ ಭೇಟಿ ಮಾಡಿಸಿದ್ದಾರೆ. ಭೇಟಿ ವೇಳೆ ಅವರು TDPಗೆ ಒಂದು ಹೈ ಪ್ರೊಫೈಲ್ ಪೋರ್ಟ್ಫೋಲಿಯೋವನ್ನು ಕೊಡಿ ಅಂತ ಕೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾಕೆಂದರೆ ಇಲ್ಲಿ ನಾರಾ ಲೋಕೇಶ್ CM ಆದರೆ, ಆಂಧ್ರ CM ಆದರೆ, ಚಂದ್ರಬಾಬು ನಾಯ್ಡು ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ಅವರ ವ್ಯಕ್ತಿತ್ವಕ್ಕೆ ಸೂಕ್ತವಾಗುವಂಥ ಹೈ ಪ್ರೊಫೈಲ್ ಪೋರ್ಟ್ಫೋಲಿಯೋ ಬೇಕು ಅನ್ನುವಂಥದ್ದು ಚಂದ್ರಬಾಬು ನಾಯ್ಡು ಅವರ ಬೇಡಿಕೆ ಅಂತ. ಚಂದ್ರಬಾಬು ನಾಯ್ಡು ಅವರು ಉಪರಾಷ್ಟ್ರಪತಿ ಚುನಾವಣೆಯನ್ನು ಬಳಸ್ಕೊಂಡು narendra modi ಅವರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಇದೇ ಸರಿಯಾದ ಸಮಯ ಮಣಿಸ್ಲಿಕ್ಕೆ ಅಂತೇಳಿ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ. ಚಂದ್ರಬಾಬು ನಾಯ್ಡು ಇಷ್ಟೆಲ್ಲ ಮಾಡ್ತಿದ್ದಾರೆ, ಅದಕ್ಕೆ ಚಂದ್ರಬಾಬು ನಾಯ್ಡು ಅವ್ರ ಮಗ ನಾರಾ ಲೋಕೇಶ್ ಅವ್ರನ್ನ ಕರೆಸಿ ಮೋದಿಯವರು ಮಾತನಾಡಿದ್ದಾರೆ ಅಂದರೆ ಅವರು ಕೂಡ ದುರ್ಬಲರಾಗಿದ್ದಾರೆ ಅನ್ನುವಂತಹ ಸುಳಿವೇ ತಾನೇ ಅದು. ಒಟ್ಟಲ್ಲಿ narendra modi ಮತ್ತು ಅಮಿತ್ ಶಾ ಸ್ವಲ್ಪ ದುರ್ಬಲರಾದಂತೆ ಕಾಣಿಸ್ತಾ ಇದ್ದಾರೆ. ಈ ಸಂದರ್ಭವನ್ನು RSS ತನ್ನ ಕಾರ್ಯಸೂಚಿಗೆ ಅನುಗುಣವಾಗಿ ಬಳಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದೆ ಅನ್ನುವಂಥ ಮಾಹಿತಿಗಳು ರಾಷ್ಟ್ರ ರಾಜಧಾನಿಯ ಮೂಲಕ ಸಿಗ್ತಾ ಇದ್ದಾವೆ. ಇದಲ್ಲದೆ ಇನ್ನೊಂದು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಏನಂದ್ರೆ, ಉಪರಾಷ್ಟ್ರಪತಿ ಚುನಾವಣೆ ಗೆಲ್ಲುವಂಥ ವಿಶ್ವಾಸ ಮೋದಿ ಮತ್ತು ಅಮಿತ್ ಶಾಗೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ ಅನ್ನುವಂಥ ಸುಳಿವು. ಹೇಗಪ್ಪ ಅಂದರೆ, ಉಪರಾಷ್ಟ್ರಪತಿ ಚುನಾವಣೆ ಹಿನ್ನೆಲೆಯಲ್ಲೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ JP Nadda ಒಂದು ಔತಣಕೂಟವನ್ನು ಕರೆದಿದ್ರು. ಪ್ರಧಾನಮಂತ್ರಿ narendra modi ಪ್ರತ್ಯೇಕವಾದಂಥ ಔತಣಕೂಟವನ್ನು ಕರೆದಿದ್ರು. ಈ ಔತಣಕೂಟಗಳ ನೆಪದಲ್ಲಿ ಸಂಸದರನ್ನ ದೆಹಲಿ ಕರೆಸ್ಕೊಂಡು ಅವರನ್ನಲ್ಲೇ ಇಟ್ಕೊಂಡು ಅಟ್ ಎನಿ ಕಾಸ್ಟ್ ಉಪರಾಷ್ಟ್ರಪತಿ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂತಹ ಉದ್ದೇಶ ಇತ್ತು. ಆದರೆ ಇನ್ ಕೇಸ್ ಔತಣಕೂಟಕ್ಕೆ ಸಂಸದರು ಕೈ ಕೊಟ್ಬಿಟ್ರೆ ಅದೇ ಸಂದೇಶ ಹೋಗ್ಬಿಡುತ್ತೆ, ಮೀಡಿಯಾದಲ್ಲಿ ಅದೇ ಚರ್ಚೆ ಆಗ್ಬಿಡುತ್ತೆ, ಆಗ ನಿಜಕ್ಕೂ ಚುನಾವಣೆಯಲ್ಲಿ ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಎರಡೂ ಔತಣಕೂಟಗಳನ್ನು ರದ್ದು ಮಾಡಲಾಗಿದೆ. ಬೇರೆ ಬೇರೆ ಕಾರಣಗಳನ್ನು ಕೊಟ್ಟಿದ್ದಾರೆ, ಅದು ಬೇರೆ ವಿಷಯ. ಆದರೆ ಔತಣಕೂಟಗಳನ್ನು ರದ್ದು ಮಾಡಿದ್ದಾರೆ. ಒನ್ಸ್ ಅಗೇನ್ ಇಲ್ಲಿ ಮೋದಿ ಮತ್ತು ಅಮಿತ್ ಶಾ ದುರ್ಬಲರಾದಂತೆ ಕಾಣಿಸ್ತಿದ್ದಾರೆ. ಅದೇ ಸಂದರ್ಭವನ್ನು RSS ಬಳಸ್ಕೊಳ್ತಿರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ನಂಬರ್ 4, ಇದು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಿದ್ದಲ್ಲ, ಆದರೆ ಮೋದಿ ಮತ್ತು ಅಮಿತ್ ಶಾ ಪ್ರಭಾವ ಕುಸಿದಿದೆ ಅನ್ನೋದಕ್ಕೆ ಸಿಗ್ತಿರುವಂತಹ ಒಂದು ಉದಾಹರಣೆ. ಏನಪ್ಪಾ ಅಂದರೆ, ದೆಹಲಿಯ ಕಾನ್ಸ್ಟಿಟ್ಯೂಟ್ ಕ್ಲಬ್ ಚುನಾವಣೆಯಲ್ಲಿ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿದ್ದಂತಹ ರಾಜೀವ್ ಪ್ರತಾಪ್ ರೂಡಿ ಗೆಲ್ತಾರೆ, ಬಿಜೆಪಿ ಬೆಂಬಲಿಸಿದ್ದಂತಹ ಅಭ್ಯರ್ಥಿ ಸೋಲ್ತಾರೆ. ಅಲ್ಲಿ ಗೆದ್ದಂತಹ ರಾಜೀವ್ ಪ್ರತಾಪ್ ರೂಡಿ ಅದಾದ್ಮೇಲೆ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡ್ತಾರೆ. ರಾಹುಲ್ ಗಾಂಧಿಯವರು ಅವ್ರಿಗೆ ವಿಶ್ ಮಾಡ್ತಾರೆ.
ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂಥ ಸಂಗತಿ ಏನು ಅಂತಂದರೆ, BJPಯ ಒಳಗೂ ಕೂಡ ಮೋದಿ ಮತ್ತು ಅಮಿತ್ ಶಾ ಬಗ್ಗೆ ಇರುವಂತಹ ಭಾವನೆ, ಭಯ, ಗೌರವ ಇವೆಲ್ಲವೂ ಕೂಡ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದ್ದಾವೆ ಅಂತ. ಈ ಬೆಳವಣಿಗೆ ಆದಮೇಲೆ RSS ಬೇರೆ ಬೇರೆ ರೀತಿಯ ಆಟವಾಡಲಿಕ್ಕೆ ಶುರುವಾಗಿರೋದು. ಆಕ್ಚುಲಿ ನಂಬರ್ 5, BJPಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ತಾವು ಸೂಚಿಸಿದ ಅಭ್ಯರ್ಥಿಯನ್ನ ಕೂರಿಸ್ಬೇಕು ಅಂತೇಳಿ ಮೋದಿ ಮತ್ತು ಅಮಿತ್ ಶಾ RSS ಮೇಲೆ ತೀವ್ರವಾದಂಥ ಒತ್ತಡವನ್ನು ಹಾಕ್ತಿದ್ದಾರೆ. ಆದರೆ RSS ಒಪ್ಪಾಗ್ತಾ ಇಲ್ಲ. RSS ತನ್ನ ಅಭ್ಯರ್ಥಿಯನ್ನಲ್ಲಿ ಪ್ರತಿಷ್ಠಾಪಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದೆ. ಅದರ ಭಾಗವಾಗಿ ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೇ ಸಿಂಧಿಯಾ ಅವರನ್ನ BJP ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಕರೆತರ್ತಾರೆ ಅನ್ನುವಂಥ ಮಾಹಿತಿಗಳು ಕೇಳಿಬರ್ತಿದ್ದಾವೆ. ವಸುಂಧರಾ ರಾಜೇ ಸಿಂಧಿಯಾ ಮತ್ತು ಮೋದಿ ಒಂದು ರೀತಿಯ ಹಾವು ಮುಂಗುಸಿ ಇದ್ದಂತೆ, ಬದ್ಧ ವೈರಿಗಳು. ಮೋದಿ ಮತ್ತು ಅಮಿತ್ ಶಾ ಅವರ ಬದ್ಧ ವೈರಿಯಾಗಿರುವಂಥ ವಸುಂಧರಾ ರಾಜೇ ಸಿಂಧಿಯಾ ಅವರನ್ನ BJP ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸುವ ಮೂಲಕ RSS ಯಾವ ಸಂದೇಶವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದೆ ಅಂದರೆ, RSS ಅಂತಿಮ, ಮೋದಿ ಮತ್ತು ಅಮಿತ್ ಶಾ ಅಲ್ಲ ಅನ್ನುವಂಥ ಸಂದೇಶವನ್ನು. ಇದಕ್ಕೆ ಸಂಬಂಧಪಟ್ಟಂತೆ ಜೋಧ್ಪುರದಲ್ಲಿ ವಸುಂಧರಾ ರಾಜೇ ಸಿಂಧಿಯಾ ಅವರನ್ನ RSSನ ಮುಖ್ಯಸ್ಥ ಮೋಹನ್ ಭಾಗವತ್ ಗುಪ್ತವಾಗಿ ಭೇಟಿ ಮಾಡಿದ್ದಾರೆ. ಒಂದೊಮ್ಮೆ ಈ ಪ್ಲಾನ್ ಸಕ್ಸಸ್ ಆಗಲಿಲ್ಲ ಅಂದರೆ ಕಡೇ ಪಕ್ಷ ರಾಜಸ್ಥಾನದ ಮುಖ್ಯಮಂತ್ರಿಯನ್ನಾಗಿ ವಸುಂಧರಾ ರಾಜೇ ಸಿಂಧಿಯಾ ಅವರನ್ನ ಮಾಡಲೇಬೇಕು ಅಂತ RSS ಪ್ರಯತ್ನ ಪಟ್ಟಿದೆಯಂತೆ. ಅಲ್ಲಿಗೆ ಮೋದಿ ಮತ್ತು ಅಮಿತ್ ಶಾ ಮೇಲೆ ಕಮಾಂಡ್ ಮಾಡುವಂತಹ ಹಂತಕ್ಕೆ RSS ಬಂದಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಂಬರ್ 6, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದಿಢೀರನೆ ರಾಷ್ಟ್ರಪತಿ ಭವನಕ್ಕೆ ಹೋಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿದ್ದಾರೆ. ಇದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕೆಂದ್ರೆ ಈಗ ಯಾವ ಕಾರಣಕ್ಕೋಸ್ಕರ ಮೋದಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿದ್ರು? ಏನಾದರೂ ತಾವು ಕೆಳಗಿಳಿಬೇಕಾದಂಥ ಪರಿಸ್ಥಿತಿ ಬಂದರೆ ಆಗ ಉದ್ಭವಿಸುವಂತಹ ಸಂದರ್ಭಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನ ಚರ್ಚೆ ಮಾಡಲಿಕ್ಕೆ ಹೋಗಿದ್ರಾ ಅನ್ನುವಂತಹ ಚರ್ಚೆಗಳು ರಾಷ್ಟ್ರ ರಾಜಧಾನಿಯಲ್ಲಿ ನಡೀತಾ ಇದೆ. ಯೂಸ್ವಲಿ ಏನಾಗುತ್ತೆ ಅಂದರೆ, ಪ್ರಧಾನಮಂತ್ರಿಗಳು ವಿದೇಶ ಪ್ರವಾಸದಿಂದ ಬಂದಾಗ ವಿದೇಶ ಪ್ರವಾಸದಲ್ಲಿ ಏನೆಲ್ಲ ಆಯಿತು ಅಂತ ರಾಷ್ಟ್ರಪತಿಗಳಿಗೆ ಬ್ರೀಫ್ ಮಾಡೋದು ವಾಡಿಕೆ. ಆದರೆ ಇವರು ಆ ಸಂಪ್ರದಾಯವನ್ನು ಏನು ಪಾಲಿಸ್ತಾ ಇಲ್ಲ. ಆದರೆ ಈ ಸಲ ಹೋಗಿದ್ದಾರೆ ವಿದೇಶ ಪ್ರವಾಸ ಮುಗಿಸಿ, ಅದೊಂದು ನೆಪ. ಆದರೆ ಅದರಿಂದ ರಾಜಕೀಯ ಕಾರಣ ಇರ್ಬೋದು. ಮುಖ್ಯವಾಗಿ ತಮ್ಮನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ RSS ತೀವ್ರವಾದಂಥ ಪ್ರಯತ್ನವನ್ನು ನಡೆಸ್ತಿದೆ. ತಾನು ದುರ್ಬಲ ಆಗಿರುವಂಥ ಸಂದರ್ಭವನ್ನು ಬಳಸ್ಕೊಳ್ತಿದೆ ಅನ್ನುವ ಕಾರಣಕ್ಕೋಸ್ಕರವೇ ಪ್ರತಿಯಾಗಿ ತಂತ್ರ ಮಾಡುವ ದೃಷ್ಟಿಯಲ್ಲಿ ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿರಬಹುದು ಅನ್ನುವಂಥ ಚರ್ಚೆ ಕೂಡ ರಾಷ್ಟ್ರ ರಾಜಕಾರಣದ ಪಡಸಾಲೆಯಲ್ಲಿ ನಡೀತಾ ಇದೆ. ಗೊತ್ತಿಲ್ಲ, narendra modi ಅವರಾಗೆ ಕೆಳಗಿಳಿಬೋದು ಅಥವಾ RSS ಅವರನ್ನು ಕೆಳಗಿಳಿಸ್ಬೋದು. ಕೆಳಗಿಳಿಸಿದ ನಂತರ ಏನೇನು ರಾಜಕೀಯ ಸಂಚಲನಗಳಾಗ್ತವೆ ಅನ್ನುವಂಥದ್ದನ್ನು ಈ ಹಂತದಲ್ಲಿ ಊಹಿಸ್ಲಿಕ್ಕೂ ಕೂಡ ಅಸಾಧ್ಯ. ಅವುಗಳನ್ನು ಮುಂದೆ ಹೇಳ್ತೀನಿ. ಅದಕ್ಕೆ ಮೊದಲು, ಅಂದರೆ ವಿಡಿಯೋ ಮುಗಿಸುವ ಮೊದಲು ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.